ರಂಗಂಟಿ, ಇನ್ನು ಇಷ್ಟೊತ್ತು ಗಂಟೆ ಮನೆ ಕಂಡಿದ್ದ? ನಾನು ಇರೋಳಬ್ಳಿನೇನತ್ತ ಅಂತೇಳಿ ಇಷ್ಟೊತ್ತು ಗಂಟೆ ಮನೆ ಕಂಡಿದ್ನಮ್ಮ. ಇನ್ನೇನು ಮಾಡೋಣ ಅಂತೇಳಿ ಮನೆ ಕಂಡಿದ್ದೀನಿ. ಈಗ ಎದ್ದೆ. ಇನ್ನು ಯಾತು ಮಾಡಿಲ್ಲ, ಮಾಡ್ಬೇಕು ಇವಾಗ. ಯಾಕೆ ಶೈಲು? ಏ ಬಿಡು, ಏನು ಮಾಡಬೇಡ, ನಾನೆಲ್ಲನ ಕೊಡ್ತೀನಿ. ಪಡ್ಡು ಮತ್ತು ಚಟ್ನಿ ಮಾಡಿದ್ದೀನ, ತಗೊಂಬಂದು ಕೊಡ್ತೀನಿ. ಸುಮ್ಮನೆ ನೀನೇನು ಅಡುಗೆದೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಇರೋಳೊಬ್ಳಿಗೆ ಇನ್ನೇನು ಮಾಡ್ತೀಯ? ನಾನು ಇರೋಳೊಬ್ಳು, ನೀನು ಇರೋಳೊಬ್ಳು, ಅದಕ್ಕೆ ಇನ್ನೇನು ಮಾಡ್ತೀಯ ಅತ್ಲಾಗೆ? ನಾನೇ ತಗೊಂಬಂದು ಕೊಡ್ತೀನಿ. ಇನ್ನೇನು ಒಬ್ಳಿಗೆ ಇನ್ನೇನು ನಾನು ಎಷ್ಟು ಮಾಡ್ಕೊಂಡ್ರು ಹೆಚ್ಚಾಗುತ್ತಾ? ನೀನು ಕೊಡ್ತೀನಿ ನಾನು, ನೀನೇನು ರಿಸ್ಕೇ ತಗೊಂಬಕ್ಕೆ ಹೋಗ್ಬೇಡ ಅಡುಗೆ ಮಾಡೋದೆಲ್ಲನ. ನಾನು ತಗೊಂಬಂದು ತಗೊಂಬಂದು ಕೊಡ್ತಿರ್ತೀನಿ. ಅಡುಗೆ ಮಾಡೋದು ತುಂಬ ರಿಸ್ಕ್ ಅಲ್ಲ, ಅದಕ್ಕೆ. ನಾನು ಹಂಗೆ ಅಂದ್ಕೊಂಡಮ್ಮ, ಏ ಯಾಕೆ ಮಾಡೋಣಪ್ಪ ಒಬ್ಳಿಗೆ ಅನ್ಕಂಡೆ. ಸರಿ ಆತೇಳು, ಒಂದೆರಡು ತಾಂಬ. ಅಲ್ಲೇ ತಂದಿದ್ದೀ? ತಂದಿದ್ದು ಆಯಿತು, ಅಲ್ಲೇ ಅಡುಗೆ ಮನೆಗೆ ಕಿಕ್ಕಿದ್ದು ಆಯಿತು. ನೀನು ಮನೆ ಕೆಂಡ್ರದ್ದು ಅವಾಗಲೇ ನೋಡಿದ್ನ ನಾನು, ಲಾಸಿ ಹೋದ್ನ ಅವಾಗಲೇ ನೋಡಿದೆ. ಅಯ್ಯೋ, ಇನ್ನು ಮನೆ ಕಣೈತಲ್ಲ ರಂಗಂಟಿ ಅಂತೇಳಿ ಅದಕ್ಕೇ ಈಗ ಹೋಗಿ ತಗೊಂಬಂದಿಟ್ಟಿದ್ದೀನಿ. ಅಡುಗೆ ಮನೆಗೆ ಇಕ್ಕಿದ್ದೀನಿ ನೋಡು. ತಿನ್ನಂಗ ತಗೊಂಡು ಬಿಸಿ ಬಿಸಿ ಚೆನ್ನಾಗಿದ್ದಾವೆ. ತಿನ್ನು ನೀನೇನೀಗ ಒಬ್ಳಿಗೆ ಆಟ ಮಾಡ್ಕೊಂಬಕ್ಕೆ ಹೋಗ್ಬೇಡ. ಸೌಕತ್ಯಮ್ಮ ಬಂದೆ ಅಕ್ಕ, ಬರ್ರಿ ಅಕ್ಕ, ಅಕ್ಕ ಬರ್ರಿ ಅಣ್ಣ, ಬರ್ರಿ ಅಣ್ಣ. ಹ್ಞೂ ಬಾರಕ್ಕ ಬಾ. ರಮಣ, ಇವರೇ ನೋಡು ಹೊಲ ಮಾರ್ತಾ ಇರೋದು. ಈಗ ರಂಗಮ್ಮ, ನೀನು ಹೊಲ ಏನೋ ಜಮೀನು ಮಾರ್ತೀನಿ ಅಂದಲ್ಲ, ಅದಕ್ಕೆ ನಾನು ಇವ್ರಿಗೆ ಕರ್ಕೊಂಡು ಬಂದೆ. ಶೈಲು ನನ್ನ ಹತ್ರ ಹಂಗಂತ ಹೇಳಿದ್ಲು ಮೊನ್ನೆ, ಏನಾದರೂ ಮಾಡಿ ಮಾರ್ಕಿಸ್ಕೊಂಡು ಕೊಡು ಸೌಕತಿ ಅಕ್ಕ ಅಂತ ಹೇಳಿ ಬಂದಿದ್ಲು. ಅದಕ್ಕೆ ನಾನು ಇವ್ರನ್ನ ಕರ್ಕೊಂಡು ಬಂದಿದ್ದೀನಿ. ಇಲ್ಲೇ ಆಗಿದ್ರೆ ನಾನೇ ತಗೊಳ್ತಿದ್ದೆ, ನಾನು ಬೇರೆಯವ್ರಿಗೆ ಬಿಡ್ತಾ ಇರಲಿಲ್ಲ. ಇಲ್ಲಿ ಯಾರು ಕೊಡ್ತಾ ಇಲ್ಲ, ಅದಕ್ಕಾಗಿ ನಾನು ಇಲ್ಲೇ ತಗೊಳ್ಳಲ್ಲ. ಇವ್ರಿಗೆ ಬೇಕಂತೆ. ಇವ್ರ ಜಮೀನೆಲ್ಲ ಈ ರೀತಿ ಖರೀದಿ ಮಾಡ್ತಾರೆ ಮತ್ತು ಮಾರ್ತಾರೆ ಅದನ್ನು. ಇವರೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಅದರಲ್ಲಿ ಇದಾಗಿದ್ದಾರೆ, ಒಳ್ಳೆ ರೇಟಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಕರ್ಸಿದ್ದೀನಿ. ನೋಡ್ರಂಗು, ನಿನಗೇನು ಅನಿಸುತ್ತೆ ನೋಡಿ ಮಾತಾಡು. ನಾನು ತಗೊಳಕ್ಕೆ ಆಗಲ್ಲ, ನನಗೆ ಅಲ್ಗೂ ಸೆಟ್ ಆಗಲ್ಲ, ಇಲ್ಲಾದರೆ ನನಗೆ ಅಲೇನೆ ಸೆಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಿಮ್ಮೂರಲ್ಲಿರೋದ್ರಿಂದ ನನಗೆ ಅಲ್ಲಿ ತಗೊಳಕ್ಕಾಗಲ್ಲ. ಅದಕ್ಕೆ ನನಗೆ ಗೊತ್ತಿರೋರ್ನ ಒಬ್ರನ್ನ ಕರ್ಕೊಂಬಂದಿದ್ದೀನಿ. ಈ ನೋಡು, ಇದರಲ್ಲಿ ನಿನಗೆ ಹೆಂಗೆ ಅನಿಸುತ್ತೆ ಏನು ಎತ್ತ ಅಂತೇಳಿ ಮಾತಾಡು. ಹೆಂಗೆ ಹೇಳ್ತೀಯ, ಒಂದು ಎಕರೆ ಎಷ್ಟು ಬಾಳುತ್ತೆ, ಎಷ್ಟೈತೆ ಏನು ಎಲ್ಲ ಹೇಳ್ಬಿಡು. ಅದಕ್ಕೆ ಹೇಳಿದ್ದು, ಇವ್ರಿಗಾದ್ರೆ ಎಲ್ಲ ಗೊತ್ತಿರುತ್ತೆ ಯಾರ್ಯಾರು ತಗೊಂತಾರೆ ಅಂತ. ನೀನು ಅದಕ್ಕೆ ಯಾರು ತಗೊಂತಾರೋ ಯಾರು ತಗೊಂತಾರೋ ಅಂದೆ. ಅದಕ್ಕೆ ನನಗೆ ಗೊತ್ತಿತ್ತಲ್ಲ, ಸೌಕತಿ ಅಮ್ಮರ್ಗೆ ಹೇಳಿದ್ರೆ ಯಾರನ್ನಾದ್ರೂ ಕರ್ಕೊಂಬರ್ತಾರೆ ಯಾರನ್ನಾದ್ರೂ ಅಂತೇಳಿ, ಅದಕ್ಕೆ ನಾನು ಹೇಳಿದ್ದು. ಏನು ತಲೆ ಕೆಡಿಸ್ಕೊಬೇಡ, ಒಳ್ಳೆ ರೇಟಿಗೆ ಮಾರಿಸ್ತೀನಿ. ರಮಣ, ಅದೇನು ಮಾತಾಡು.
ಹೇಳ್ರಮ್ಮ, ಎಷ್ಟು ಎಕರೆ ಜಮೀನಿದೆ, ಎಲ್ಲಿದೆ, ಏನು, ಇಲ್ಲ ನಿಮ್ಮ ಹೆಸ್ರಿಗೆ ಆಗಿದೆಯಾ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆಯಾ, ಹೆಂಗೆ ನಡೀತಾ ಇದೆ ಒಂದು ಎಕರೆ, ಹೇಗೆ ಏನು ಅಂತ ಹೇಳಿ ನೀವು ಹೇಳಿದ್ರೆ ನಾನು ಮಾತಾಡೋದಕ್ಕೆ ಸರಿಯಾಗುತ್ತೆ.
ನಮ್ಮ ಕಡೆಗೆಲ್ಲ ಇವಾಗ ಒಂದೊಂದು 20 ಲಕ್ಷ ನಡೀತಾ ಇದ್ದಾವಣ್ಣ. ನಮ್ಗೆ ಹೆಸ್ರಿಗೆಲ್ಲ ಬಂದೈತೆ ಅಲ್ಲೇ. 3 ಎಕರೆ ಐತಿ, ಕರೆಕ್ಟಾಗಿ 3 ಎಕರೆ ಐತೆ.
5 ಎಕರೆ ಹೊಲ ಇತ್ತು. ಹಿಂಗೆ ಏನೋ ಸಮಸ್ಯೆ ಆಗಿತ್ತು, ನಮ್ಮ ಅಕ್ಕನ ಮಕ್ಕಳಿಗೆ ಹಿಂಗೆ ಕೊಟ್ಟೆ. ಈ 3 ಎಕರೆ ನಾನಿವಾಗ ಮಾರ್ತಾಯಿದ್ದೀನಿ. 20 ಲಕ್ಷ ಒಂದೊಂದು ಎಕರೆ ನಡೀತಾ ಇದ್ದಾವಣ್ಣ. ಎಲ್ಲವೂ ಅಷ್ಟು 20 ಲಕ್ಷ ನಡೀತಾ ಇದ್ದಾವೆ. ನೋಡ್ರಿ, ಆ ಅಕ್ಕನೂ ಪಾಪ ಗಂಡ ಹಿಂಗೆ ಮಾಡಿದಾನೆ, ಆ ಅಕ್ಕಗೂ ಪಾಪ ಯಾರೂ ಇಲ್ಲ. ನೋಡಿ, ನೀವು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ, ತಗೊಳ್ರಿ. ನಿಮಗೂ ರೇಟ್ಗೂ ಅವ್ರ ರೇಟ್ಗೂ ಸರಿಯಾದ್ರೆ ತಗೊಳ್ರಿ, ಮಾತಾಡ್ರಿ. ಒಟ್ಟಿನಲ್ಲಿ ಆ ಅಕ್ಕಗೆ ಪಾಪ ಭಾಳ ಕಷ್ಟ ಆಗೈತೆ. ಎಲ್ಲ ಮಾತಾಡಿದ್ದೀನಿ, ಹಿಂಗೆ ಆಗೈತೆ ರಮಣ ಅಂತೇಳಿ ಎಲ್ಲ ಹೇಳಿದ್ದೀನಿ. ನೀನೇನು ತಲೆ ಕೆಡಿಸ್ಕೋಬೇಡ. ಎಲ್ಲ ಹೇಳಿದ್ದೀನಿ, ಎಲ್ಲ ಮಾತಾಡಿದ್ದೀನಿ ನಾನು. ಎಲ್ಲ ಮಾತಾಡ್ಕೊಂಡು ನಾನು ಭಾಳ ಚೆನ್ನಾಗೇ ನಾನು ನೋಡಿದ್ದೀನಿ. ನಿಂಗೆ ಹಿಂಗೆ ಅಂತ ನನಗೆ ಗೊತ್ತಲ್ಲ ರಂಗಮ್ಮ, ಅದಕ್ಕಾಗಿ.
ಹಿಂಗೆ ಒಳ್ಳೆ ರೇಟಿಗೆ ಮಾರಿಸಿದ್ರೆ ಸಾಕು ಅಮ್ಮರೇ. ಈಗ ಯಾಕಂದರೆ ರಂಗಂಟಿಗೆ ತುಂಬ ಮೋಸ ಆಗೈತೆ, ಗಂಡ ಆಗಿರೋನ್ ತುಂಬ ಮೋಸ ಮಾಡಿದ್ದಾನೆ, ಅದಕ್ಕಾಗಿ. ಈಗ ನಮ್ಮ ಕಡೆಗೆ ಒಂದು 25 ಲಕ್ಷ ಬೆಲೆ ಬಾಳ್ತಾ ಇದ್ದಾವಪ್ಪ ಹೊಲಗಳೆಲ್ಲ, ಈಗ ರೇಟ್ ಆಗಿದ್ದಾವೆ. ನೋಡ್ರಿ, ನೀವು ಎಷ್ಟು ಲೆಕ್ಕಾಚಾರ ಈಗ ಮಾತಾಡಿದ್ರೆ ನಾನು ಮಾತಾಡ್ಬೋದು. 25 ಲಕ್ಷ ನಾನು ಒಂದು ಎಕರೆ ಹೇಳ್ತೀನಿ.
ಅಯ್ಯೋ, 25 ಲಕ್ಷ ಹೇಳ್ರಿ ಅಮ್ಮವ್ರೆ. ಅಲ್ಲ ಅಕ್ಕ, ನೀನೇ ಹೇಳಕ್ಕ. ಎಷ್ಟು 25 ಲಕ್ಷನ ಎಷ್ಟು ಅಂತೇಳಿ. ಅಲ್ಲ, ಒಂದು ಲಿಮಿಟ್ ಅನ್ನೋದು ಇರುತ್ತಲ್ಲ. ಏನು ನೀರಾವರಿನ, ಬೋರ್ ಇದೆಯಾ? ಹಾಂ, ಬೋರ್ ಇದೆಯಾ ಆ ಕಡೆ?
ಬೋರಿಲ್ಲ, ಏನಿಲ್ಲ, ಬೀಡು. ಬೋರಿಲ್ಲ, ಎಂಥದ್ದು ಇಲ್ಲ. ನಮ್ಮ ಕಡೆ ಬೋರು ಅದೆಲ್ಲ ಇರೋಂಥದ್ದು ಅವೆಲ್ಲ ಜಾಸ್ತಿ ಇನ್ನೂ ರೇಟು. ತಾಟ ಎಲ್ಲ ಅದೆಲ್ಲ ಸಖತ್ತು ರೇಟಿನ. ಇಲ್ಲಪ್ಪ, 25 ಲಕ್ಷ ಕಮ್ಮಿ ಕೊಡೋಕ್ಕಾಗಲ್ಲ. ಇಲ್ಲ ನೋಡ್ರಂಗಮ್ಮ, 25 ಲಕ್ಷ ಅಂತಂದರೆ ಹಿಡಿದಿದ್ದೆ ಪಟ್ಟು ಕುತ್ಕೊಳ್ಳೋಕ್ಕಾಗಲ್ಲ. ನಿನ್ಗೂ ಬೇಡ ಅವ್ರಿಗೂ ಬೇಡ, 20 ಲಕ್ಷ ಒಂದೊಂದು ಎಕರೆ. ನಾನು ತಗೊಂಡಾಗ ಆವಾಗಲೇ ಅವ್ರ ತಗ 15 ಲಕ್ಷ ರೂಪಾಯಿ ಒಂದೊಂದು ಎಕರೆ ತಗೊಂಡಿದ್ದೆ ಕಣೆ. ನಾನು ನಿಮ್ಮ ಅಕ್ಕ ಇರ್ತಕ್ಕ ತಗೊಂಡಿದ್ನಲ್ಲ, ಅವಾಗ ಬೇರೆನೇ ತಗೊಂಡಿದ್ದೆ. ಆವಾಗ 15 ಲಕ್ಷ ಆಗಿತ್ತಲ್ವೇ? 15 ಲಕ್ಷಕ್ಕೆ ಒಂದೊಂದು ಎಕರೆ ಅಲ್ವೇನೆ ಹಾಂ ನಾನು ತಗೊಂಡಿದ್ದು? ಅದಕ್ಕಾಗಿಯಾ. ಇಲ್ಲಿ ನೋಡಿಲ್ಲಿ, ನಿನಗೂ ಬೇಡ ಅವ್ರಿಗೂ ಬೇಡ, 20 ಲಕ್ಷಕ್ಕೆ ಒಂದೊಂದು ಎಕರೆ ಕೊಡು. ನಿನಗೂ ಏನು ಲಾಸ್ ಆಗಲ್ಲ, ಅವ್ರಿಗೂ ಲಾಸ್ ಆಗಲ್ಲ. 20 ಲಕ್ಷಕ್ಕೆ ನಾನು ಸರಿಯಾಗಿ ಈಗ ಎಷ್ಟೊತ್ತು ಮಾತಾಡಿದ್ರು ಇದೇನೆ ಅಲ್ವಾ ಶೈಲು ಲಲಿತಾಂಟಿ? ಈಗ ವ್ಯಾಪಾರ ಅನ್ನೋದು ಒಂದು ಇದಕ್ಕೆ ಮುಗಿಸ್ಬಿಡ್ಬೇಕು. ಏ ಅಷ್ಟು ಇಷ್ಟು ಒಂದು ಇಷ್ಟು ಇಷ್ಟಾಗ ಹಂಗೆ ಹಿಂಗೆ ಅಂತ ಎಲ್ದಾಡ್ಕೊಂಡು ಹೋದ್ರೆ ಅದು ಚೆನ್ನಾಗಿರಲ್ಲ. ಅದು ಅವ್ರಿಗೂ ಒಳ್ಳೇದಾಗಲ್ಲ, ಕೊಟ್ಟವ್ರಿಗೂ ಒಳ್ಳೇದಾಗಲ್ಲ, ಇಸ್ಕೊಂಡವ್ರಿಗೂ ಒಳ್ಳೇದಾಗಲ್ಲ. ವ್ಯಾಪಾರ ಅನ್ನೋದು ಇದೆಯಲ್ಲ, ತೆಣ್ ಜಾಸ್ತಿ ಎಳ್ದಾಡಬಾರ್ದು, ಹೆಚ್ಚ ಕಡಿಮೆ ಸ್ವಲ್ಪ ಬಿಟ್ಟು ಬಿಡಬೇಕು. ನಾನು ಹಂಗೆ ಅಪ್ಪ, ಯಾರಿಗೇ ಆಗಲಿ. ಈಗ ಬರ್ತಾರ, ಕೂಲಿ ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ ಅಂತಾರೆ, 1,000 ಕೊಡ್ರಿ, 1,000 ಯಾಕಪ್ಪ, ಒಂದು 800, ಇಲ್ಲ ಇಲ್ಲ ಬೇಕು ಬೇಕು, 200 ರೂಪಾಯಿ ಮಕ್ಕ ನೋಡೋದಂತ ಕೊಟ್ಬಿಡ್ತೀನಿ ನಾನು, ಯಾಕೆ ಆಗಲಿ ಹಂಗೇನೆ. ಈಗ ಹಂಗೆ ನನಗೆ ಜಾಸ್ತಿ ಎಷ್ಟೊತ್ತು ಮಾತಾಡಿದ್ರು ಅದೇನೆ ಅಂತ ಅನಿಸುತ್ತೆ. ಅದಕ್ಕೇನೆ ನಿನಗೂ ಬೇಡ ಅವ್ರಿಗೂ ಬೇಡ, ಎಷ್ಟೊತ್ತು ಮಾತಾಡಿದ್ರು ಇಷ್ಟೇ. 20 ಲಕ್ಷ ಒಂದೊಂದು ಎಕರೆ ಕರೆಕ್ಟಾಗಿ ಬರಾಬರಿ. ನೀನು 20 ಲಕ್ಷ ಕೊಟ್ಟಾಗ ನಿನಗೂ 20 ಲಕ್ಷ ಕರೆಕ್ಟ್ ಆಗುತ್ತೆ. 20 ಲಕ್ಷಕ್ಕೆ ಕೊಡ್ಬೋದು ರಂಗಂಟಿ, ಕೊಡು. 20 ಲಕ್ಷ ಕೊಡ್ದ ಏನು, ಸುಮ್ಮನೆ ಕೊಡೋದು ಕಲಿ. ಕೊಟ್ಟರೆ ಚೆನ್ನಾಗೆ ಒಳ್ಳೆ ಚೆನ್ನಾಗೆ ದುಡ್ಡಾಗುತ್ತೆ. ಕೊಡು. ಈಗ ಇವ್ರಾಗತ್ತಿಗೆ ಇಷ್ಟನ ಇಕ್ತಾರೆ, ಇನ್ನು ಒಳ್ಳೆ ಕಡೆಗಳಾಗಿದ್ರೆ ಅಷ್ಟು ಇಕ್ಕಲ್ಲ. 15 ಲಕ್ಷ ಕೊಡತಿ ಸುಸ್ತು. ಅವ್ರೇನಾನ ಎಲ್ಲನ ಬೆಂಗಳೂರಾಗೆಲ್ಲ ದುಡ್ಡು ಪಡ್ಡು ದುಡ್ದು ಇಕ್ಕೊಂಡಿರೋರಾಗಿರೋದಕ್ಕೆ, ವ್ಯಾಪಾರ ಮಾಡೋ ಅಂತಾರಾಗಿರೋದಕ್ಕೆ ನಿನ್ಗೆ ಅಷ್ಟಾದರೂ ಕೊಡ್ತಾರೆ.
ಹೊಲ ಮಾರಕ? ಹ್ಞೂ, ಕೊಡ್ಬೋದು ರಂಗಮ್ಮ. ಏನು 20 ಲಕ್ಷಕ್ಕೆ ಏನು ಕೊಡ್ದ ಏನು? ಹ್ಞೂ, ಗನ್ವಾ ಕೊಡ್ಬೋದು. ಕೊಡೇ ರಂಗಮ್ಮ. ಹ್ಞೂ, ಕೊಡು. ಸುಮ್ಮನೆ ಕೊಟ್ಟು ದುಡ್ಡು ಮಾಡ್ಕೊಂಬತ್ ಕಲಿ. ಸರಿ ಆಯ್ತು ಹೇಳಿಗಳಣ್ಣ, ನಾನೇನೋ ನಮ್ಮ ಸಾವ್ಕಾತಿ ಅಮ್ಮವ್ರು ಹೇಳ್ಯಾವ್ರೆ ಅಂತೇಳಿ ಅವ್ರ ಮಾತು ಕೇಳ್ಕೊಂಡು ಕೊಡ್ತಾ ಇದ್ದೀನಿ. 20 ಲಕ್ಷಕ್ಕೆ 1 ರೂಪಾಯಿನೂ ಕಮ್ಮಿ ಮಾಡೋಕ್ಕಾಗಲ್ಲ. 3 ಎಕರೆ 60 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಎಲ್ಲ ನಿನ್ನ ಹೆಸ್ರು ಮಾಡಿಸ್ಕೊಂಬೋದು, ಎಲ್ಲ ನಿಂದೇನೆ. ನಾನು ಅದ್ರಾಗ 1 ರೂಪಾಯಿನೂ ಮುರ್ಸಲ್ಲ. ನಾನು ಯಾತ್ಕೂ ಇವಾಗ ಇನ್ನು ಮಾಡೋಕೆ ಹೋಗಲ್ಲ. ಎಲ್ಲ ಫಿಕ್ಸೆಡ್ ಮಾಡ್ಕೊಬಿಡ್ತೀನಿ. ಒಂದೊಂದು ಲಕ್ಷ, 2 ಲಕ್ಷ ಹಿಂಗೆ ಮನೆಯಾಗ ಇಕ್ಕೊಂಡು ಎಲ್ಲ ಬಳಸ್ಕೊಂಬೋದು, ನನ್ನ ಜೀವನಕ್ಕೆ ನಾನು ನೋಡ್ಕೊಂಬೋದು, ಯಾತನ ಒಡವೆ ಪಡವೆ ಮಾಡಿಸ್ಕೊಂಬೋದು ಅಂತ ನಾನು ನೋಡ್ಕೊಂತೀನಿ. ಒಟ್ಟಿನಲ್ಲಿ ನೀನು ನಮಗೆ ದುಡ್ಡೆಲ್ಲ ಕ್ಯಾಶ್ ಕೊಡ್ಬೇಕು, ಸಾಲ ಗೀಲ ಎಲ್ಲ ಕೊಡೋಕೆ ಹೋಗಲ್ಲ.
ಏ ನಾನುಗಳಮ್ಮ ಎಲ್ಲನ ಇವಾಗ ನಿನ್ಗೆ ಇಷ್ಟು ಅಡ್ವಾನ್ಸ್ ಅಂತ ಬೇಕಾದರೆ ಕೊಟ್ಟು ಹೋಗ್ತೀನಿ ಒಂದು 5 ಲಕ್ಷನ. ಹ್ಞೂ, ಬೇಕಾದರೆ ಇವಾಗ ಹೋಗ್ಬಿಟ್ಟು ನಾನು ನಾಳೆ ತಗೊಂಬಂದು ಕೊಡ್ತೀನಿ ಅಡ್ವಾನ್ಸ್. ಇವಾಗ ತಗೊಂಬಂದಿಲ್ಲ ನಾನು, ಅಡ್ವಾನ್ಸ್ ನಾಳೆ ಕೊಡ್ತೀನಿ ತಗೊಂಬಂದು. ಅಡ್ವಾನ್ಸ್ ನಾಳೆ ಕೊಟ್ಟರೆ ನಿನಗೆ ಹೆಸ್ರಿಗೆ ಮಾಡಿಸ್ಕೋಬೇಕಾದ್ರೆ ಫುಲ್ ಅಮೌಂಟು ನಿನಗೆ ಕೊಟ್ಟು ಬಿಟ್ಟು ನಾನು ಹೆಸ್ರಿಗೆ ಮಾಡಿಸ್ಕೊಂತೀನಿ, ಸರಿನಾ? ನಮ್ಮಂಥ ವ್ಯವಹಾರ ಅದೆಲ್ಲ ಇಲ್ಲವೇ ಇಲ್ಲ. ನಮಗೇನು ವ್ಯವಹಾರ ಕರೆಕ್ಟಾಗಿರಬೇಕು.
ಒಂದೇ ಅಂಥದ್ದೆಲ್ಲ ಬಿಡು. ರಂಗು, ನೀನೇನು ಯೋಚನೆ ಮಾಡಬೇಡ. ಯಾವಾರ ನಮ್ಮಣ್ಣೆ ಭಾಳ ಚೆನ್ನಾಗಿ, ಯಾರಿಗೇ ಆಗಲಿ ಎಂತಾಗೆ ಆಗಲಿ, 50 ಲಕ್ಷಗಟ್ಟಲೆ ದುಡ್ಡು ಇಸ್ಕೊಳತ್ತವಣ್ಣೆ. 50 ಲಕ್ಷ, 50 ಲಕ್ಷ ದುಡ್ಡು ಇಸ್ಕೊಂಡ್ರು ನಾಳೆಗೆ ಕೊಟ್ಟು ಬಿಡ್ತೀನಿ ಅಕ್ಕ ಅಂತ ಹೇಳಿದ್ರೆ ನಾಳೆಗೆ ಕರೆಕ್ಟಾಗಿ ಪಕ್ಕ. ಆಗಲ್ವಾ, ಇನ್ನೊಂದು ವಾರ ಆಗಲ್ಲ ಕಣಕ್ಕ ಅಂತ. ಹಂಗೆ ವ್ಯವಹಾರ ಮಾತ್ರ ಪರ್ಫೆಕ್ಟ್ ಆಗ ಅಣ್ಣಂದು, ಯಾವುದೇ ಅನುಮಾನ ಇಲ್ಲ. ಸರಿ ಆಯ್ತು ಹೇಳಿ, ನೀವು ಹೇಳ್ತೀರಾ ಅಂಬ ಇದಕ್ಕೆ ನಾನು ಕೊಡ್ತೀನಿ. ಹೆಂಗತ್ತ ನೀವು ನಮಗೆ ಮಾಡಿಸಿರೋದ್ರಿಂದನ ಒಳ್ಳೇದಾಗ್ತೈತತ್ತ ನೋಡ್ರಿ. ನಿಮಗೆ ಎಲ್ಲ ಏನೇನು ಏನು ಎತ್ತ ಅಂತೇಳಿ ತಿಳ್ಕೊಂಡು ಆಮೇಲೆ ಎಲ್ಲನ ಮಾತಾಡಿರಂತೆ. ಇವಾಗ ಟೀನ ಕಾಪಿನ ಮಾಡ್ತೀನಿ. ಟೀ ಕಾಪಿ ಕುಡ್ಕೊಂಡು ಹೋಗಿರಂತೆ. ನಮಗೇನೇನು ವ್ಯವಹಾರ ಎಲ್ಲ ಮಾತಾಡಿದ್ದಾಯ್ತಲ್ಲ. 20 ಲಕ್ಷ ಒಂದೊಂದು ಎಕರೆ ಅಂತ. ಇನ್ನು ಮೇಲೆ ಇರೋದು ಕಿತ್ತ ಬಿಟ್ಟಿಗೆ. 60-60 ಲಕ್ಷಕ್ಕೆ ಹೊಲ ಮಾರ್ತಾ ಇದ್ದೀನಿ. ಚೆನ್ನಾಗಿ ಇನ್ಮೇಲಿಂದನ ದುಡ್ಡಾಗುತ್ತೆ. ಇನ್ಮೇಲೆ ಅವ್ರನ್ನೆಲ್ಲ ಆಟ ಆಡಿಸ್ತೀನಿ ನೋಡು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.